ವೀಕ್ಷಕರೇ, one Kannada news Haveri, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ತಾಲೂಕಿನಲ್ಲಿ ರೈತರ ಸಾಲ ಮನ್ನಾ, ಮೈಕ್ರೋ ಫೈನಾನ್ಸ್ ಹಾವಳಿ, ಮೀಟರ್ ಬಡ್ಡಿ, ವಾರ ಬಡ್ಡಿ ದಂಧೆಗೆ ಸಂಪೂರ್ಣ ಕಡಿವಾಣ ಹಾಕಬೇಕೆಂದು ರೈತ ಸಂಘದ ಮುಖಂಡರು ಮತ್ತು ಕನ್ನಡ ಪರ ಸಂಘಟನೆ ಜೊತೆಯಲ್ಲಿ ಮಹಿಳೆಯರು ಕೂಡ ಸಾಥ್ ಕೊಟ್ಟ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಪ್ರತಿಭಟನೆ ದೃಶ್ಯಾವಳಿಗಳನ್ನು ಇಲ್ಲಿ ನೋಡ್ಬೋದು ವೀಕ್ಷಕರಿಗೆ. ಈಗ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಸಂಪೂರ್ಣವಾಗಿ ರಸ್ತೆಗೆ ಅಡ್ಡಗಟ್ಟಿ ಕುಳಿತು ಒಂದು ಸಂಚಾರಕ್ಕೆ ತಡೆಯೊಡ್ಡಿ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗಿದೆ. ಸಾಕಷ್ಟು ಮುಖಂಡರು ಹರಿಹಾಯ್ದಿದ್ದಾರೆ. ಮೀಟರ್ ಬಡ್ಡಿ ಸೇರಿ ಮತ್ತು ರೈತರ ಸಾಲ ಮನ್ನಾ ಜೊತೆಯಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಕಡಿವಾಣ ಹಾಕದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದೆಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ರೈತ ಮುಖಂಡರ ಜೊತೆಯಲ್ಲಿ ಮತ್ತು ಮಹಿಳೆಯರು ಅನೇಕ ಮತ್ತು ಹಿರಿಯ ರೈತ ಮುಖಂಡರು, ರಾಜ್ಯ ಮಟ್ಟದ ರೈತ ಮುಖಂಡರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಈಗಾಗಲೇ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರು ಕ್ಷೇತ್ರದಲ್ಲಿ ಏನು ಸರ್ಕಾರ ರೈತರನ್ನ ಕಡೆಗಾಣಿಸ್ತಾ ಇದೆ ಮತ್ತು ಮಹಿಳೆಯರಿಗೆ ದೌರ್ಜನ್ಯಗಳು ಆಗ್ತಾ ಇದ್ರು ಕಣ್ಣಿಗೆ ಮಣ್ಣು ಎರಚುವಂತ ವ್ಯವಸ್ಥೆಯಲ್ಲಿ ಸರ್ಕಾರ ನಡೆದುಕೊಳ್ತಾ ಇದೆ.
ಏನು ಹೇಳ್ತಾರೆ ಒಮ್ಮೆ ನೋಡಿ.
ಇದರ ಒಂದು ಹಿನ್ನೆಲೆಯಲ್ಲಿ ನಾವು ಒಂದು ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ರಿ, ಮೈಕ್ರೋ ಫೈನಾನ್ಸ್ ಏನು ಸಂಪೂರ್ಣ ಸಾಲ ಮನ್ನಾ ಮಾಡ್ರಿ ಮತ್ತು ಬೆಳೆ ಪರಿಹಾರ ತತ್ಕ್ಷಣ ಕೊಡ್ರಿ ಅಂತ ಹೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಕೂಡಲೇ ಸರ್ಕಾರ ಸ್ಪಂದಿಸಿ ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ನಾವು ದೊಡ್ಡ ಮಟ್ಟದ ರಾಜ್ಯದಂತ ಹೋರಾಟ ಮಾಡ್ಬೇಕಾಗತ್ತಂತ ಈ ಮೂಲಕ ಆ ರಾಜ್ಯ ಸರ್ಕಾರಕ್ಕೆ ಸಂದೇಶ ರವಾನೆ ಮಾಡ್ತಾ ಇದ್ದಾವೆ. ಲಾಸ್ಟ್ ಇಲ್ಲೇ ಬಂದು ಅಧಿಕಾರಿಗಳು ಮನವಿ ತಗೋಬೇಕು. ಇಲ್ಲಿ ಮುಖಂಡರು, ದೊಡ್ಡ ದೊಡ್ಡ ಮುಖಂಡರು ಕೂಡ ಬಂದಿದ್ದಾರೆ, ರಾಜ್ಯದ ಲೀಡರ್ ಕೂಡ ಬಂದಿದ್ದಾರೆ. ದಯಮಾಡಿ ನಮಗೆ ಅಧಿಕಾರಿಗಳ ಸ್ಪಂದನೆ ಮಾಡಿ ಮನವಿ ತಗೊಂಡು ಕೂಡಲೇ ನಮಗೆ ಪರಿಹಾರ ಮಾಡಿಕೊಡ್ಬೇಕಂತ ಕೇಳ್ಕೊತಾರೆ.
ನಮ್ಮ ಹೋರಾಟ ನಿರಂತರವಾಗಿರ್ತೈತಿ ರಾಜ್ಯದಲ್ಲಿ ಮತ್ತು ನಮ್ಮ ಹೋರಾಟ ಸಾಲ ಮನ್ನಾ ಮಾಡೋವರೆಗೂ ಹೋರಾಟ ಐತೆ, ಇದ್ದೇ ಇರುತ್ತೆ ಸತತವಾಗಿ. ಇವತ್ತು HAVERI ಜಿಲ್ಲೆಯಲ್ಲಿ ಐವತ್ತ ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ನಮ್ಮ ರೈತರು ಏನು ಗೋವಿನ ಜೋಳ, ಹತ್ತಿ, ಹಲವಾರು ಬೆಳೆಗಳನ್ನು ಏನು ಬಿತ್ತನೆ ಮಾಡ್ಯಾರ, ಇವೆಲ್ಲವೂ ಸಂಪೂರ್ಣವಾಗಿ ನಾಶವಾಗ್ಯವು. ಸರ್ಕಾರ ಈಗಾಗಲೇ ಅಧಿಕೃತವಾಗಿ ಮಾಹಿತಿಯನ್ನು ತೆಗೆದುಕೊಂಡಿದೆ. ನಾವು ಈಗಾಗಲೇ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದೇವೆ. ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಕೊಡಬೇಕು, ಒಂದು ಹೆಕ್ಟೇರ್ಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನ ಕೊಡಬೇಕು ಅಂತೇಳಿ ಈಗಾಗಲೇ ನಾವು ಸರ್ಕಾರಕ್ಕೆ ಹಲವು ಬಾರಿ ಒತ್ತಾಯವನ್ನು ಮಾಡಿದ್ದೇವೆ. ಮಾನ್ಯ ಜಿಲ್ಲಾ ವ- ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ರಾಜ್ಯ ಸರ್ಕಾರ ಎರಡು ಇವತ್ತು ಒಂದು ಹೆಕ್ಟೇರಿಗೆ ಎಂಟು ಸಾವಿರದ ಐನೂರು ರೂಪಾಯಿಯನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿದೆ. ಇದು ಖಂಡನೀಯ. ಯಾಕಂತ ಹೇಳಿದ್ರೆ ಇವತ್ತು ಬೀಜ, ಗೊಬ್ಬರ ಇವೆಲ್ಲವನ್ನು ಒಂದು ಎಕರೆಗೆ ಹಾಕ್ಬೇಕು ಅಂತ ಹೇಳಿದ್ರೆ ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ. ಹಾಗಾಗಿ ನಮ್ಮದು ಏನು ಬೇಡಿಕೆ ಅಂತ ಹೇಳಿದ್ರೆ ಒಂದು ಹೆಕ್ಟೇರ್ಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ರಿ ಅಂತ ಹೇಳಿ ಈಗಾಗಲೇ ನಾವು ಒತ್ತಾಯವನ್ನು ಮಾಡಿದ್ದೇವೆ.
ಮತ್ತೆ ಬೆಳೆ ವಿಮೆ ಕಟ್ಟಿದಂತವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅನೇಕ ಗ್ರಾಮ ಪಂಚಾಯತಿಗಳಲ್ಲಿ ಬೆಳೆ ವಿಮೆ ಜಿಲ್ಲೆಗೆ ಬಂದಿಲ್ಲ. ಇವತ್ತು ತಾರತಮ್ಯ ಆಗ್ತಾ ಇದೆ. ಇವತ್ತು ಬೆಳೆ ವಿಮೆ ಯಾವ ರೀತಿಯಾಗಿ ಇವತ್ತು ಜಿಲ್ಲೆಯಲ್ಲಿ ನಡೆದಿದೆ ಅಂತ ಹೇಳಿದ್ರೆ, ಮಧ್ಯವರ್ತಿಗಳು ಎಲ್ಲಿ ಬೆಳೆ ವಿಮೆಯನ್ನ ಕಟ್ಟಿದಾರ ಅಲ್ಲಿ ಸಂಪೂರ್ಣವಾಗಿ ಬೆಳೆ ವಿಮೆ ಬಂದಿದೆ. ರೈತರು ಇವತ್ತು ಸಾಲ ಸೂಲ ಮಾಡಿ ಬೆಳೆ ವಿಮೆಯನ್ನ ಕಟ್ಟಿದಾರ, ಅವ್ರಿಗೆ ಬಂದಿಲ್ಲ. ಆದ್ದರಿಂದ ಮಧ್ಯವರ್ತಿಗಳು ಇರೋ ಕಡೆ ಯಾಕೆ ಬೆಳೆ ವಿಮೆ ಬಂತು, ರೈತರು ರೈತರು ಕಟ್ಟಿದಂತ ಕಡೆ ಯಾಕೆ ಇವತ್ತು ಬೆಳೆ ವಿಮೆ ಬರ್ತಿಲ್ಲ, ಇದು ತನಿಖೆ ಆಗ್ಬೇಕು ಅಂತ ಹೇಳಿ ನಾವು ಇವತ್ತು ಒತ್ತಾಯ ಮಾಡ್ತಿದ್ದೇವೆ. ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತ ವಿರೋಧಿ ನೀತಿನ ಅನುಸರಿಸುತ್ತಿದೆ. ಹಾಗಾಗಿ ಎರಡೂ ಸರ್ಕಾರವನ್ನ ಖಂಡನೆ ಮಾಡ್ತಾ ಇದ್ದೇವೆ. ರಾಜ್ಯದಲ್ಲಿ ಇವತ್ತು ಆಡಳಿತ ಪಕ್ಷ ಸಂಪೂರ್ಣವಾಗಿ ಸತ್ತು ಹೋಗಿದೆ. ಇವತ್ತು ಆಡಳಿತ ಪಕ್ಷ ಮತ್ತು ಆ, ವಿರೋಧ ಪಕ್ಷ ಎರಡು ಶಾಮೀಲಾಗಿದ್ದಾವೆ. ಇವತ್ತು ರೈತರ ಪರ ಯಾರೂ ಮಾತಾಡ್ತಾ ಇಲ್ಲ, ಖಂಡನೀಯ. ಈ ಇದ್ರ ಬಗ್ಗೆ ನಾವು ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಚರ್ಚೆ ಮಾಡಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತೇವೆ. ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಬಂದಾಗ ಕಪ್ಪು ಬಾವುಟ ಏರಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ, ದೊಡ್ಡ ಮಟ್ಟದ ಚಳವಳಿಯನ್ನ ಮಾಡ್ತೇವೆ. ನಮ್ಮನ್ನ ಎಲ್ಲರನ್ನು ಅರೆಸ್ಟ್ ಮಾಡಿದ್ರು ಚಿಂತೆ ಇಲ್ಲ, ನಾವು ಜೈಲಿಗೆ ಹೋಗಿ ಸಿದ್ಧರಾಗೇವಿ. ರೈತರಿಗೆ ನ್ಯಾಯಯುತವಾದಂತ ಏನು ಇವತ್ತು ನಾವು ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ, ಮೈಕ್ರೋ ಫೈನಾನ್ಸ್ ಇರಬಹುದು, ಇವೆಲ್ಲವನ್ನು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇವತ್ತು ನಾವು ಕುಂದ್ರೋದು. ನಾವು ಬೇಕಾದ್ರೆ ನಮ್ಮನ್ನ ಅರೆಸ್ಟ್ ಮಾಡಿ ನಾವು ಇಲ್ಲೇ ಕುಂದಿರ್ತೇವೆ, ಯಾವುದೇ ಕಾರಣಕ್ಕೂ ಹಿಂಸೆ ಇಲ್ಲ. ನಮ್ಮ ಬೇಡಿಕೆ ಈಡೇರ್ಬೇಕು.
ಅವರು ಮಾತಾಡಿದ್ರು. ಯಾಕಂದ್ರೆ ಒಬ್ಬೊಬ್ಬರ ಒಂಥರ ಮಾತಾಡೋದು ಅರ್ಥ ಇರಲ್ಲ, ನಾವು ಬೇರೆ ವಿಚಾರ ಮಾತಾಡ್ತೇವೆ. ರಾಜ್ಯದಲ್ಲಿ ಈಗ ನೆಟ್ಟಿ ಹಚ್ಚಿದಾರ ಜನ, ಈಗಲೇ ವಿದ್ಯುತ್ ಕಣ್ಣು ಮುಚ್ಚಲೆ ಆಡ್ತಾ ಐತಿ. ಅದು ಈಗ ನಮ್ಮ ರಾಜ್ಯದಲ್ಲಿ ವಿರೋಧ ಪಕ್ಷನೂ ಸತ್ತೈತಿ, ಸರ್ಕಾರ ರಾಜ್ಯ ಸರ್ಕಾರ ಸತ್ತೈತಿ ಅಂತ ನಾ ಹೇಳಲಿಕ್ಕೆ ಬಹಳ ಇಷ್ಟಪಡ್ತಾ ಇದ್ದಾನೆ. ಯಾಕಂದ್ರೆ ಈಗ ಒಂದ್ ತಾಸು ಎರಡು ತಾಸು ಕರೆಂಟ್ ಅದ, ಏಳು ತಾಸು ಕರೆಂಟ್ ಕೊಡ್ತೇವೆ ಅಂತ ಅಲ್ಲಿ ಮಾತೆ ಅಷ್ಟೇ ಹೇಳ್ತಾರ. ಕರೆಂಟ್ ಇವು ಏಳು ತಾಸು ಸರಿಯಾಗಿಲ್ಲ, ಒಂದ್ ತಾಸು ಕೊಡ್ತಾ ಇದಾರ. ಎಲ್ಲ ಬ್ಯಾಸಿಗೆ ಬಿಸಿಲು ಬಿದ್ದಂಗ ಆತು, ಎಂಟು ಎಂಟು ದಿವಸ ಆತು, ಎರಡು ತಾಸು ಮೂರು ತಾಸು ಕರೆಂಟ್ ಕೊಡ್ತಾರ. ರೈತರ ಜೊತೆಗೆ ಹೆಸ್ಕಾಂ ಇಲಾಖೆ ಚೆಲ್ಲಾಟ ಆಡ್ತಾರ. ಅಕ್ರಮ ಸಕ್ರಮ ಯೋಜನೆ ಜಾರಿ ಮಾಡ್ಬೇಕು ಅಂತಂದು ಈ ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತಾ ಇದಾವೆ. ಬಗರುಕುಂ ಮಾಡಿದಂತ ಐವತ್ಮೂರು ನಂಬರ್ ಫಾರ್ಮ್ ಹಚ್ಚಿ ಅರ್ಜಿ ಕೊಡ್ದಲ್ಲ ಅಂತ ರೈತರಿಗೆ ಪಟ್ಟ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಈಗ ನೀರು ಸಮುದ್ರ ಬೀಳ್ತಾ ಸುಮ್ಮನೆ ವೇಸ್ಟ್ ಆಗ್ತಾ ಐತಿ. ಸರ್ವಜ್ಞ ಏತ್ ನೀರಾವರಿ ಎಂಬತ್ನಾಲ್ಕು ಕೆರೆಗಳ ತುಂಬಿಸ್ತಕ್ಕಂಥ ಯೋಜನೆ ಶೀಘ್ರದಲ್ಲಿಯೇ ಚಾಲನೆ ಮಾಡ್ಬೇಕಂತಂದು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತದೆ.
ಇಲ್ಲಿವರೆಗೂ ಸರ್ಕಾರ ರೈತರು ಅನೇಕ ಬಾರಿ ಪ್ರತಿಭಟನೆ ಮಾಡಿದರೂ ಕೂಡ ರೈತರಿಗೆ ಯೋಗ್ಯವಾದ ರೀತಿಯಲ್ಲಿ ಸರ್ಕಾರ ಸ್ಪಂದಿಸುತ್ತಿಲ್ಲ. ರೈತರು ಬ್ಯಾಂಕ್ನ ಸಾಲ ತಗೊಂಡು ಕೆಲವು ವರ್ಷಗಳ ಕಟ್ಟದಾಗದ ರೀತಿ ಓ ಟಿ ಎಸ್ ನಲ್ಲಿ ಕಟ್ಟಿದ್ರೆ ರೈತ ಪುನಃ ಸಾಲ ಕೊಡುವಂತ ವ್ಯವಸ್ಥೆ ಬ್ಯಾಂಕಿನಲ್ಲಿ ಬಂದಲ್ಲ. ದೊಡ್ಡ ದೊಡ್ಡ ಉದ್ಯಮಿಗಳು ಕೋಟ್ಯಾಂತರ ಸಾಲವನ್ನು ಮನ್ನಾ ಮಾಡ್ಕೊಂತಾರ. ರೈತರು ದೇಶದ ಆಹಾರ ಭದ್ರತೆಗಾಗಿ ಭೂಮಿಗೆ ದುಡ್ಡನ್ನು ಹಾಕಿ ಅವನಿಗೆ ಯಾವುದೇ ದುಡ್ಡು ಸಿಗದಾಗ ಅವ ಸಾಲ ಕಟ್ಟದೆ ನಿಲ್ತಾನ. ಅಂತಹ ಸ್ಥಿತಿಯಲ್ಲಿ ರೈತ ತನ್ನ ಜಮೀನನ್ನು ಉಳಿಸಿಕೊಂಡು ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡಿ ಪುನಃ ಕೃಷಿಯನ್ನು ಮಾಡಬೇಕಂದ್ರೆ ಅವನಿಗೆ ಸಾಲವನ್ನು ಕೊಡುವಂತ ವ್ಯವಸ್ಥೆ ಮಾಡಬೇಕು. ಯಾವುದೇ ರೀತಿ ರೈತಗ ಬೆಳೆ ಸಾಲ ಕೊಡಕ ಸಿಬಿಲ್ ಅನ್ವಯ ಆಗಬಾರ್ದು. ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ನಿದ್ದೆ ಮಾಡ್ತಾ ಇದೆ. ರಾಜ್ಯದ ಉಸ್ತುವಾರಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಸೂಕ್ತವಾದ ಮಾರ್ಗದರ್ಶನವನ್ನು ಕೊಟ್ಟು ರೈತರಿಗೆ ತತ್ಕ್ಷಣ ಬೆಳೆ ಸಾಲವನ್ನು ಕೊಡುವಂತ ವ್ಯವಸ್ಥೆಯನ್ನ ಮಾಡಬೇಕು. ಯಾವುದೇ ಸಿಬಿಲ್ ರೈತರಿಗೆ ಅನ್ವಯ ಆಗಬಾರ್ದು ಅಂತ ಈ ಮುಖಾಂತರ ಸರ್ಕಾರ ಮತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.
ರೈತರ ಸಂಘಟನೆ ನಮಗೆ ಸಪೋರ್ಟ್ ಕೊಡ್ತಾ ಐತಿ. ಸಾಯ್ಬೇಡ್ರವ, ಉರ್ಲಕ್ಕೊಂಡು ಮನಿ ಬಿಟ್ಟು ಹೋಗ್ಬೇಡ್ರಿ, ಇದ್ದು ದುಡ್ದು ಸಾಲ ಹಂತ ಹಂತವಾಗಿ ತೀರಿಸ್ರಿ ಅಂತ ಹೇಳಿತ್ತು, ಇಲ್ಲಿವರೆಗೂ ಹೇಳಿತ್ತು. ಆದ್ರೂ ಅವರಿಂದ ನಮಗೆ ತೊಂದರೆ ಆಗ್ತಾ ಐತಿ. ಆಮೇಲೆ ವಾರ ಬಡ್ಡಿ, ತಿಂಗಳ ಬಡ್ಡಿ, ಮೀಟರ್ ಬಡ್ಡಿ ಮಾಡಿದವರು ಅವ್ರಿಗೆ ಅಸಲು ಬಡ್ಡಿ ಹುಟ್ಟಿದ್ರು ಸಹಿತ ಮತ್ತು ನಮ್ದು ರಕ್ತಹೀನತೆಯಿಂದ ಜೀವ ಹಿಂಡ್ತಾ ಇದಾರ. ಅದಕ್ಕೆ ರಾಣೆಬೆನ್ನೂರಲ್ಲಿ ನಮ್ಮ ತಾಲೂಕಲ್ಲಿ ಯಾವ ಗಂಡು ಮಕ್ಕಳಾಗ್ಲಿ ಯಾವ ರಕ್ಷಣೆನೂ ನಮಗೆ ಕೊಡ್ತಾ ಇಲ್ಲ. ಇಸ್ಕೊಂಡಿದ್ರು ಕೊಡ್ರಿ ಕೊಡ್ರಿ ಅಂತಾರೆ ಹೊರತು ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ. ಅದು ಒಂದು ನಮಗೆ ಬಂದ್ ಆಗ್ಬೇಕು. ಮೈಕ್ರೋ ಬಜೆಟ್ ಸಾಲ ಯಾವ ಆರ್ಥಿಕ ಪರಿಸ್ಥಿತಿ ಒಳಗ ಒಳಗಾದಂತ ಹೆಣ್ಮಗಳು ಇಲ್ಲಿ ಬಂದು ರೋಡಿನಲ್ಲಿ ಕುಂತಿದ್ದಾಳೆ ಹೊರತು ಯಾವ ಹೆಣ್ಮಗಳು ಇದ್ದಂತಕ್ಕೆ ಯಾವ ಹೆಣ್ಮಗಳು ಬಂದಿಲ್ಲ. ಎಲ್ಲರೂ ಪರಿಸ್ಥಿತಿ ವಜ್ಜಾಗಿ ರೋಡಿಗೆ ಬಂದು ಬಿದ್ದಾಳ ಅಂದ್ಮೇಲೆ ಆಕೆ ಪರಿಸ್ಥಿತಿ ಚಿಂತಾಜನಕ ಆಗೈತೆ ಅಂತ ಹೇಳಿ ಸರ್ಕಾರ ತಿಳ್ಕೋಬೇಕು. ಆ ಒಂದು ಉದ್ದೇಶಪೂರ್ವಕವಾಗಿ ವಾರ ಬಡ್ಡಿ, ತಿಂಗಳ ಬಡ್ಡಿ, ಮೀಟರ್ ಬಡ್ಡಿ ಮಾಡಿದಂತವ್ರನ್ನ ಕೂಡಲೇ ಅವ್ರಿಗೆ ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ಬೇಕು, ಅವ್ರನ್ನೆಲ್ಲ ಬಂದ್ ಮಾಡ್ಬೇಕು, ಮೈಕ್ರೋ ಬಜೆಟ್ ಸಂಘ ಬಂದ್ ಆಗ್ಬೇಕು ಅಂತ ಹೇಳಿ ನಾವು ಇದಕ್ಕೆ ಕುತ್ಕೊಂಡವಿ. ಕಂಪ್ಲೇಂಟ್ ಮಾಡಿದ್ದು ಆಗೈತಿ.
ಅಂತ ದಂಧೆ
ಒಂದ್ ದಿವಸ ಬಿಡ್ತಾರ, ಒಂದ್ ತಿಂಗಳು ಬಿಡ್ತಾರ, ಮತ್ತೆ ಅವ್ರ ಮನೆಗೆ ಹೋಗ್ತಾರ, ಮತ್ತೆ ಅದೇ ಗತಿ ಮಾಡ್ತಾರ. ಆ ಸಾಲ ಕಟ್ಲೇಬೇಕು ಅಂತ ಹೇಳಿ ಇದು ಬಂದಾಗಿಲ್ಲ ಅಂತ ಹೇಳಿ ಮತ್ತೆ ಹೋಗ್ತಾರ, ಮತ್ತೆ ಅದೇ ಮಾಡ್ತಾ ಇದಾರ. ನಮಗೇನು ಹೆಣ್ಮಕ್ಳಿಗೆ ರಾಣೆಬೆನ್ನೂರು ತಾಲೂಕಿನಲ್ಲಿ ರಕ್ಷಣೆ ಕೊಡ್ಬೇಕು. ಯಾವ ಗಂಡು ಮಕ್ಕಳಾಗ್ಲಿ ಸಾಲ ಕೊಟ್ಟವರು ಹಂತ ಹಂತವಾಗಿ ರಕ್ಷಣೆ ಕೊಟ್ಟು ಸಾಲ ಇಸ್ಕೋಬೇಕು ಹೊರತು ಇಲ್ಲ ಊರ್ಲಕ್ಕೆ ಸಾಯಿ ಯಾವನ ಹತ್ರ ಹೋಗಿ ಸಾಯಿ ನೀನು, ನಿನಗೆ ಸತ್ರ ಮಾಲಿ ತಂದು ಹಾಕ್ತೀವಿ ಅನ್ನಂತ ಗಂಡಸರದ್ರೆ ಹೊರತು ಯಾವ ರಕ್ಷಣೆಗೂ ಇಲ್ಲ. ಅದಕ್ಕೆ ರೈತ ಸಂಘಟನೆಯಿಂದ ರೈತರ ಮಕ್ಕಳಾಗಿ ಇದ್ರೆ ಸಾಯ್ತೀವಿ, ಇಲ್ಲಾಂದ್ರೆ ಬಂದ್ ಮಾಡ್ಬೇಕನ್ನೋದೇ ನಮ್ಮ ಅದಕ್ಕಾಗಿ ರೋಡಿ ಬಂದು ಕುಂತವೆ.
ವಾರ ಬಡ್ಡಿ, ತಿಂಗಳ ಬಡ್ಡಿ ಅಂತ ಭಾಳ ಕಾಟ ಕೊಡಾಕತ್ತಾರ ಸರ. ಅದರ್ಲಿಂದ ಐದು ರೂಪಾಯಿ ಬಡ್ಡಿ, ಹತ್ತು ರೂಪಾಯಿ ಬಡ್ಡಿ ಆಗಿ ಅದನ್ನ ಗಂಡು ಮಕ್ಳಿಗೆ ಭಾಳ ಅವರು ಹಿಂಸೆ ಕೊಡ್ತಾರಲ್ಲ, ಅದಕ್ಕೆ ಹೆಣ್ಮಕ್ಳು ತಾಳಿ ಆದ್ರೂ ಮಾರಿ ಅವರು ಸಾಲ ಕಟ್ಟಕ್ಕೆ ರೆಡಿ ಇದಾರ. ಅದರ್ಲಿಂದ ಅವರು ತಿಂಗಳ ಬಡ್ಡಿ, ಮೀಟರ್ ಬಡ್ಡಿ ಅವರಿಗೆ ಹಿಡಿಬೇಕಂತೇಳಿ ನನ್ನ ಮಾತು.
ವಾರ ಬಡ್ಡಿ, ಮೀಟರ್ ಬಡ್ಡಿ ಕೊಟ್ರೆ ಸಾಲ ಕೊಟ್ರು ನಾವು ಹೆಣ್ಮಕ್ಳು ಕೊಡಕ್ಕೆ ಹೋದ್ರೆ ಕಂಪ್ಲೇಂಟ್ ಹಿಡಿದಿಲ್ಲ ಅಂತ ಹೇಳು.
ಎಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿರಾ?
ಕಂಪ್ಲೇಂಟ್ ಹಿಡಿಯೋದಿಲ್ಲ ಪೊಲೀಸರು.
ಕೊಟ್ಟೇವಿ ಸರ, ಸುಮಾರು ಸುಮಾರು ಸಲ ಹೋಗೇವಿ ಸರ ಕಂಪ್ಲೇಂಟ್ ಕೊಡಾಕ. ಆದ್ರನು ಸುಮಾರು ಸಲ ಹೋದ್ರನು ಅದನ್ನ ಸ್ವೀಕರಿಸಂಗಿಲ್ಲ. ಹ್ಞೂ ಸರ್ ಬರ್ಲಿ, ಕೆ ಎಸ್ I sir ಬರ್ಲಿ ಅಂತೇಳಿ ಹವಾಲ್ದಾರ್ ಸರ್ ಬಂದು ಅವ್ರು ಸರಿಗ ಅಂತೇಳಿ.
ಹೆಬ್ಬಾಗಿಲು ರಾಣೆಬೆನ್ನೂರಿನಲ್ಲಿ ರೈತ ಪರ ಹಾಗೂ ಕನ್ನಡ ಪರ ಸಂಘಟನೆಗಳು ಯಾಕೆ ಇವತ್ತು ಧ್ವನಿ ಎತ್ತಿದಾವೆ ಅಂದ್ರೆ, ರೈತರಿಗೆ ಈಗ ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ತುಂಬಾ ಅನ್ಯಾಯ ಆಗಿದೆ. ಆದ್ದರಿಂದ ಅವರ ಸಾಲ ಮನ್ನಾ ಮಾಡಬೇಕು. ಮೈಕ್ರೋ ಫೈನಾನ್ಸ್ಗಳು ಮತ್ತೆ ಅವು ಮತ್ತೆ ಹಳೆ ಚಾಳಿಯನ್ನ ಮುಂದುವರಿಸಿದವೆ. ಅವುಗಳನ್ನ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಬಂದ್ ಮಾಡಬೇಕು. ಮತ್ತೆ ರಾಣೆಬೆನ್ನೂರಿನಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಳಪೆ ಕಾಮಗಾರಿ ಆಗಿದೆ, ಅದು ಇನ್ನೂ ನೀರು ಬರ್ತಾ ಇಲ್ಲ. ತಿಂಗಳಿಗೆ ನಾಲ್ಕೈದು ಸಲ ನೀರು ಬಂದಾಕತೆ. ಮತ್ತೆ ಅದು ಏನು ಶುಲ್ಕ ಕಟ್ಸ್ಕೊಳೋದ ಕಟ್ಸ್ಕೊಂತಾರ, ಆದ್ರೆ ಶುಲ್ಕ ಅದಕ್ಕೆ ನಾಗರಿಕರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತೆ ಮದ್ಯ ಮಾರಾಟ ಹಳ್ಳಿಗಳಲ್ಲಿ ಎಚ್ಚೆತ್ತವಾಗಿ ನಡೀತಾ ಇದೆ, ಅದನ್ನು ಕರ್ನಾಟಕ ರಾಜ್ಯ ಸರ್ಕಾರ ಬಂದ್ ಮಾಡಬೇಕು. ಈ ಮುಖಾಂತರ ಉತ್ತರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಖಂಡಿಸ್ತಾ ಇದ್ದೀವಿ. ಹಾಗೂ ನಮ್ಮ ಕನ್ನಡ ಪರ ಹಾಗೂ ರೈತ ಪರ ಸಂಘಟನೆಯಿಂದ ಈ ಒಂದು ಖಂಡನೆಯನ್ನ ರಾಜ್ಯ ಸರ್ಕಾರ ಅನ್ವಯಿಸ್ಕೋಬೇಕು.
ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರೈತರ ಪರಿಹಾರ, ಬೆಳೆ ವಿಮಾ ಹಾಗೂ ಬ- ಬೆಳೆ ಹಾನಿಯಾದಂಥ ಬಿಡುಗ ಹಣ ಬಿಡುಗಡೆ ಮಾಡ್ಬೇಕಂತ ಮನವಿ ಮಾಡ್ಕೋತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ, ಬೆಳೆ ಪರಿಹಾರ, ಬೆಳೆ ಹಾನಿ ಬಿಡುಗಡೆ ಮಾಡದೇ ಇದ್ದ ಕಾಲಕ್ಕೆ.
ಈ ಹಿಂದೆ ಅನೇಕ ಬಾರಿ ನಮ್ಮ ರೈತ ಬೇಡಿಕೆಗಳನ್ನ ಎಷ್ಟೇ ಬಾರಿ ಮನವಿ ಕೊಟ್ಟರು ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆಯನ್ನ ತಾಳಿ ರಾಣೆಬೆನ್ನೂರು ತಾಲೂಕಿನಲ್ಲಿ ಮತ್ತೆ HAVERI ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಸುರಿದು ಬೆಳೆ ಹಾನಿ ಆದ ಬಗ್ಗೆ ಮತ್ತು ಬೆಳೆ ಪರಿಹಾರದ ಬಗ್ಗೆ ಯಾವುದೇ ರೀತಿಯ ಸೂಕ್ತ ಕ್ರಮಗಳನ್ನು ಕೈಗೊಳ್ಳದೆ ಅಧಿಕಾರಿಗಳು ಮತ್ತು ಮೇಲಧಿಕಾರಿಗಳು ಅತ್ಯಂತ ಆ, ನಿಲುವ ಕಠಿಣವಾಗಿ ಅವ್ರೇನೈತಲ್ಲ ಕ್ರಮ ತಗೊಳ್ಕೊಳ್ತಾನೆ ನಿರ್ಲಕ್ಷ್ಯ ಮಾಡಿ ರೈತರಿಗೆ ಬೆಳೆ ಪರಿಹಾರ ಕೊಡೋದಾತು, ಮತ್ತೊಂದಾತು, ಇತರೆ ಸಾರ್ವಜನಿಕ ಸಮಸ್ಯೆಗಳು, ಮೈಕ್ರೋ ಫೈನಾನ್ಸ್ನ ಕಿರುಕುಳ ತಾದೆ ಮಹಿಳೆಯರು ಸಾಕಷ್ಟು ತೊಂದರೆ ಅನುಭವಿಸಿದ್ದಾರೆ. ಈ ಬಾರಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದಿಂದ ಚೌಧರಿ ಮೇಡಮ್ ಅವರು ಬಂದಿದ್ರು. ಆವಾಗ ಕೂಡ ಪ್ರತ್ಯಕ್ಷವಾಗಿ ಅವ್ರ ಮೂಲಕ ನಾವು ಮನವಿಯನ್ನ ಕೊಟ್ಟು ಅವರಿಗೆ ಮನವಿ ಮಾಡ್ಕೊಂಡಾಗನು ಕೂಡ ಅವ್ರ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು, ಸೂಚನೆಯನ್ನ ಪಾಲನೆ ಮಾಡದೆ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತಾಳ್ಯಾರ. ಈ ಮುಖಾಂತರ ನಾವು ಮತ್ತೊಮ್ಮೆ ನಮ್ಮ ಉಗ್ರ ಹೋರಾಟದ ಮೂಲಕ ನಾವು ಖಂಡಿಸ್ತಾ ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅಧಿಕಾರಿಗಳು ನಮ್ಮ ಸ್ಥಳಕ್ಕೆ ಧಾವಿಸಿ ನಮ್ಮ ಮನವಿಯನ್ನ ಸ್ವೀಕರಿಸುವವರೆಗೂ ನಾವು ಈ ಹೋರಾಟವನ್ನ ನಿರಂತರವಾಗಿ ಇಡ್ತಾ ಇದ್ದೇವೆ ಅಂತೇಳಿ ಈ ಮೂಲಕ ನಮ್ಮ ಒತ್ತಾಯ ಮಾಡ್ತಿದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಬೃಹತ್ ಪ್ರತಿಭಟನೆ ಮಾಡಿರ್ತಕ್ಕಂಥ ಹೋರಾಟಗಾರರ ಹೇಳಿಕೆ ಇದು. ಈ ಒಂದು ಪ್ರತಿಭಟನೆ ಬೇರೆ ಸ್ವರೂಪ ಪಡೆಯೋದಕ್ಕಿಂತ ಮುಂಚೆನೇ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸ್ತಾರಾ? ಹಾಗಾದರೆ ಕಾದು ನೋಡೋಣ ಅಂತ ಹೇಳ್ತಾ, ಈ ಸುದ್ದಿ ತಮಗೆಲ್ಲ ಇಷ್ಟ ಆಗಿದ್ದರೆ ತಕ್ಷಣವೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಾವೇನ್ ಮಾಡೋಣ ನಾವೇನ್ ಮಾಡೋಣ ಜೀವನ ಪರ್ಯಂತ ಅನ್ಭವಿಸಕತ್ತಾವಲ್ಲ, ಅದನ್ನ ಒಂದ್ ಕೇಳ್ತಾರ.